ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಸೊ ಅದೇ ರೀತಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಈ ಬುಕ್ಸಿನ ಪರಿವಿಡಿ ಹಾಕಿ, ಗ್ರಾಮ ಆಡಳಿತ ಅಧಿಕಾರಿದು ಬುಕ್ಸಿನ ಪರಿವಿಡಿ ಹಾಕಿ ಅಂತ ಕೆಲವೊಬ್ಬರು ಕೇಳ್ತಾ ಇದ್ರಿ. ಸೊ ಪರಿವಿಡಿಯನ್ನು ನಾನಿವಾಗ ಈ ವಿಡಿಯೋದಲ್ಲಿ ಶೋ ಆಗ್ತಾ ಇದೆ, ನೋಡ್ಬೋದು. ಓಕೆ, ಇಲ್ಲಿ ಮೇನ್ ಪೇಜಸಲ್ಲಿ ಏನಿದೆನೋ ಅದೇ ರೀತಿ ಸೇಮ್. ಓಕೆ, ಪರಿವಿಡಿನೂ ಕೂಡ ಅದೇ ರೀತಿ ಇದೆ. ಸೊ ಯಾವುದೇ ಥರ ಡಿಫ್ರೆನ್ಸ್ ಇಲ್ಲ, ಮೇನ್ ಪೇಜಸಲ್ಲಿ ಇದೆಯಲ್ಲ ಅದೇ ರೀತಿ. ಓಕೆ, ಗ್ರಾಮಾಡಳಿತ ಬುಕ್ಕು ತೊಗೊಳ್ತೀರಾ, ಸೊ ಎಲ್ಲ ಎಷ್ಟು ಬುಕ್ಕನ್ನು ರೆಫರ್ ಮಾಡ್ತೀರಾ ಅಷ್ಟು ನಿಮಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ನೀವು ಟ್ರಿಕ್ ಮಾಡಿಕೊಂಡು ನೀಟಾಗಿ ಓದ್ಕೊಳ್ಳಿ ಅಷ್ಟೇ. ಓಕೆ, ಇಲ್ಲಾಂದರೆ ಸುಮ್ಮನೆ ಓದ್ತೀನಿ ಓದ್ತೀನಿ ಅಂದರೆ ಯಾವುದೂ ಕೂಡ ನೆನಪಿರಲ್ಲ. ಓಕೆ, ಇಲ್ಲಿ ಪ್ರಶ್ ಪ ಪುರಸ್ಕಾರಗಳು ಮತ್ತು ಪ್ರಶಸ್ತಿಗಳನ್ನ ಮೊದಲ ಪೇಜದಲ್ಲಿ ಕವರ್ ಮಾಡಿದ್ದಾರೆ. ಸಮ್ ಪೇಜಸಲ್ಲಿ ಪುರಸ್ಕಾರಗಳು ಮತ್ತು ಪ್ರಶಸ್ತಿಗಳು ಇದನ್ನು ಕವರ್ ಮಾಡಿದ್ದಾರೆ. ಸೊ ನೀವೇ ನೋಡ್ತಾ ಹೋಗ್ಬೋದು. ಓಕೆನಾ, ಇದು ಪರಿವಿಡಿ. ಇದಿಷ್ಟು ಈ ಬುಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪರಿವಿಡಿ. ಇದೇನು ಪರಿವಿಡಿ ಕೊಟ್ಟರೋ ಈ ಬುಕ್ಕಿಂದು ಪರಿವಿಡಿ. ಇನ್ನು ಪ್ರಶಸ್ತಿಗಳು, ಅದೇ ಮೊದಲೇ ಹೇಳಿದಾಗೆ ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳು, ಇದು ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ, FREE SHIPPING ಇರುತ್ತೆ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಬಹುದು ಅಥವಾ ಮೆಸೇಜ್ ಮಾಡ್ಬೋದು. FREE SHIPPING ಇರುತ್ತೆ, ನಿಮ್ಮ ಅಂಚೆ ಮೂಲಕ ನಿಮಗೆ ತಲುಪಿಸ್ತೀವಿ.